Hi hello friends, welcome to my channel. ನೀವೇಂದ್ರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಭಾಗ್ಯಲಕ್ಷ್ಮಿ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಫೈನಲಿ ಅಂತೂ ಇಂತೂ ಪೂಜಾ ಬದುಕು ಉಳಿದೇ ಬಿಟ್ಲು. ಶ್ರೇಷ್ಠ ಬಣ್ಣ ಬಯಲು ಮಾಡ್ತಾಳ ತಾನ್ವಿ ತಾಂಡವ್ ಮುಂದೆ. ತಾಂಡವ್ ಈಗ ಶ್ರೇಷ್ಠಗೆ ಸರಿಯಾದ ಪಾಠ ಕಲಿಸ್ತಾನ. ಆದಿ ಯಾಕೆ ಭಾಗ್ಯದಿಂದ ದೂರ ಆಗ್ತಾ ಇದ್ದಾನೆ? ಬಿರುಕು ಬೀಳುತ್ತಾ ಆದಿ ಮತ್ತು ಭಾಗ್ಯ ಫ್ರೆಂಡ್ಶಿಪ್ ನೋಡೋಣ ಬನ್ನಿ. ಆದಿ ತುಂಬ ಖುಷಿಯಿಂದ ಪ್ರಾಜೆಕ್ಟ್ ಬಗ್ಗೆ ಎಲ್ಲರ ಹತ್ರ ಎಕ್ಸ್ಪ್ಲೇನ್ ಮಾಡಬೇಕು, ಅದೆಲ್ಲರೂ ಕೂಡ ಶೇರ್ ಮಾಡಬೇಕಂತ ಬರ್ತಾರೆ. ಇನ್ನು ಅಲ್ಲಿ ಭಾಗ್ಯ ಮತ್ತು ಪ್ರಿಯಾ, ಇನ್ನು ಶ್ರೇಷ್ಠ ಎಲ್ಲರೂ ಕೂಡ ಇರ್ತಾರೆ. ತುಂಬ ಖುಷಿ ಆಗ್ತಿದೆ ಸರ್, ಪ್ರಾಜೆಕ್ಟ್ ನಮ್ಮ ಕಡೆ ಆಗಿದೆ ಅಂದ್ಬಿಟ್ಟು ಅಂತ ಇರ್ತಾರೆ. ಸರಿ ಹಾಗಾದರೆ ಫಾರಿನ್ಗೆ ಯಾವಾಗ ಹೋಗ್ಬೇಕು ಸರ್, ನಾಳೆನಾ ಇವತ್ತಾ ಅಂತ ಕೇಳ್ತಾರೆ. ಇವತ್ತೇ ನಾನೇ ಹೋಗ್ತೀನಿ ಅಂದ್ಬಿಟ್ಟು ಆದೀಶ್ವರ್ ಅಂತ ಇರ್ತಾರೆ. ಓ ಹೌದಾ, ಕಂಗ್ರೆಸ್ ಸರ್ ಅಂದ್ಬಿಟ್ಟು ಎಲ್ಲರೂ ಪೂಜಾ ಮತ್ತು ಶ್ರೇಷ್ಠ ಶೇಖಂಡ್ ಕೊಡ್ತಾರೆ. ಭಾಗ್ಯ ಕೂಡ ಕೊಡೋಕೆ ಬರ್ತಾಳೆ. ಆಗ ಆದಿ ಶೇಖಂಡ್ ಮಾಡಿದೆ, ಪ್ರಾಜೆಕ್ಟ್ ಎಲ್ಲ ಇದ್ವಲ್ಲ, ನಾವು ಯಾವ್ಯಾವೆಲ್ಲ ಒಂದು ಫಂಡೆಲ್ಲ ಕೊಟ್ಟಿದ್ವಿ ಅದನ್ನೆಲ್ಲ ಲೀಸ್ಟ್ ತಂದರೆ ಅದನ್ನು ಹೈಲೈಟ್ ಮಾಡೋಕೆ ಬರುತ್ತೆ ಅಂದ್ಬಿಟ್ಟು ಆದೀಶ್ವರ್ ಅಂತಾರೆ. ಸರಿ ಆಯಿತು ಅಂದ್ಬಿಟ್ಟು ಭಾಗ್ಯ ಬೇಜಾರಿಂದ ಅಲ್ಲಿಂದ ಹೊರಟೋಗ್ತಾಳೆ. ಇನ್ನು ಭಾಗ್ಯ ಪ್ರಾಜೆಕ್ಟ್ ಎಲ್ಲ ತರ್ತಾಳೆ. ವಾಹ್, ತುಂಬ thank you. ಸರಿ ಹಾಗಾದರೆ ಬೇಗ ಬೇಗನೆ, ನನ್ನಂತೂ ಟೈಮ್ ಇಲ್ಲ, ಮನೆಯವರೆಲ್ಲರೂ ಪೂಜೆ ನೋಡ್ಕೊಳಕ್ಕಿದ್ದಾರೆ, ನಾನೇ ಹೊರಡ್ತೀನಿ ಅಂದ್ಬಿಟ್ಟು ಅಂತ ಇರ್ತಾರೆ. ಸರಿ ಆಯಿತು ಅಂದ್ಬಿಟ್ಟು ಮತ್ತೆ ಮಾತಾಡ್ಸೋಕೆ ಬರ್ತಾಳೆ ಭಾಗ್ಯ. ಆದರೂ ಕೂಡ ಅಲ್ಲಿಂದ ಆದಿ ಹೊರಟೋಗ್ಬಿಡ್ತಾನೆ. ಇದರಿಂದ ಭಾಗ್ಯ ಬೇಜಾರಾಗಿ ಅಲ್ಲಿಂದ ಹೋದ್ಮೇಲೆ ಶ್ರೇಷ್ಠ ಆದೀಶ್ವರ ಹತ್ರ ಬರ್ತಾನೆ. ಸರ್, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಾಯ್ತು, ಆಗಲೇ ಕಂಗ್ರೆಸ್ ಮಾಡೋಕ್ಕಾಗಲ್ಲ ಸರ್ಗೆ, ಕಂಗ್ರೆಸ್ ಸರ್ ಅಂದ್ಬಿಟ್ಟು ಅಂತ ಇರ್ತಾಳೆ. Thank you ಅಂತಿದ್ರೆ, ಸರ್ ಈ ಪ್ರಾಜೆಕ್ಟು ತಾಂಡವಲ್ಲ ಮೇನಾಗಿ ಹೆಡ್ಡಾಗಿ ಮಾಡಿದ್ದು, ಅವ್ನಿಗೆ ಈ ಪ್ರಾಜೆಕ್ಟ್ ಅಂದರೆ ತುಂಬ ಇಷ್ಟ, ಇದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡಿ ಈ ಪ್ರಾಜೆಕ್ಟ್ನ ರೆಡಿ ಮಾಡಿದ್ದಾನೆ, ಇದು ಅವ್ನ ಡ್ರೀಮ್ ಕೂಡ, ನೀವ್ಯಾಕೆ ಫಾರಿನ್ಗೆ ಅವನಿಗೆ ಕಳಿಸ್ಬಾರ್ದು ಅಂದ್ಬಿಟ್ಟು ಅಂತ ಇರ್ತಾರೆ. ವಾವ್ ಹೌದಲ್ವಾ, ಇನ್ನೊಂದು ತಲೆಗೆ ಓಡಲೇ ಇಲ್ಲ, ಬ್ರದರ್ ಕೂಡ ತುಂಬಾ ವರ್ಕ್ ಮಾಡಿದ್ದಾರೆ ಇದಕ್ಕೆ, ಇದಕ್ಕೆ ಅವರೇ ಪರ್ಫೆಕ್ಟು ಅಂದ್ಬಿಟ್ಟು ಆದೀಶ್ವರ್ ಅಂತ ಇರ್ತಾರೆ. ಇದು ನನಗೆ ಒಳ್ಳೆ ಇಲ್ಲ ನೋಡು ಅಂದ್ಬಿಟ್ಟು ತಾಂಡವ್ ಬಗ್ಗೆ ನೆನಪು ಮಾಡಿಕೊಂಡು ಹೇಳ್ತಾ ಇರ್ತಾರೆ ಆದಿ. ಆಗ ಶ್ರೇಷ್ಠ, ಬರೀ ಭಾಗ್ಯ ಫ್ಯಾಮಿಲಿ ಬಗ್ಗೆ ನಿನ್ಗೆ ನೆನಪಿರುತ್ತೆ, ನಮ್ಮ ಬಗ್ಗೆ ಯಾವಾಗ ಯೋಚನೆ ಮಾಡ್ತೀಯಾ, ಬಿಟ್ಟಿದ್ರೆ ನೀನು ಆ ಭಾಗ್ಯ ಫ್ಯಾಮಿಲಿ ಎಲ್ಲರ್ಕೊಂಡು ಫಾರಿನ್ಗೆ ಹೋಗ್ತಾ ಇದ್ದೆ, ಅಂತೂ ಇಂತೂ ಈಗಾದರೂ ತಾಂಡವ್ ಹೆಸರಿನ ಬಾಯಲ್ಲಿ ಬಂತಲ್ಲ ಅಂದ್ಬಿಟ್ಟು ಶ್ರೇಷ್ಠ ಖುಷಿ ಪಡ್ತಾಳೆ. ಸರಿ ಹಾಗಾದರೆ ನಾನು ತಾಂಡವ್ಗೆ ಹೇಳ್ತೀನಿ ಅಂದ್ಬಿಟ್ಟು ಆದಿ ಅಂತಾರೆ. Thank you sir, thank you so much ಅಂದ್ಬಿಟ್ಟು ಶ್ರೇಷ್ಠ ಖುಷಿ ಪಡ್ತಾ ಇರ್ತಾಳೆ. ಇನ್ನು ಇಲ್ಲಿ ಭಾಗ್ಯ ಬೇಜಾರಲ್ಲಿ ಕೂತ್ಕೊಂಡಿರ್ತಾರೆ ಚೇಂಬರಲ್ಲಿ. ಆಗ ಇದೇ ಒಳ್ಳೆಯ ಸಮಯ, ಉರಿಯೋ ತುಪ್ಪಕ್ಕೆ ಬೆಣ್ಣೆ ಇನ್ನೂ ಸ್ವಲ್ಪ ಸುರಿಲೇಬೇಕು ಅಂದ್ಬಿಟ್ಟು ಬರ್ತಾ ಇರ್ತಾಳೆ ಶ್ರೇಷ್ಠ. ಇನ್ನು ಇಲ್ಲಿ ಪೂಜಾಗೆ ಏನಾಗಿದೆ ಏನಿಲ್ಲ ಅಂದ್ಬಿಟ್ಟು ಫುಲ್ ಟೆನ್ಷನ್ ತಗೊಂಡಿರ್ತಾನೆ ಕಿಶನ್. ಇನ್ನು ಅಲ್ಲಿಗೆ ಸುಮತಿ, ಕುಸುಮ ಮತ್ತು ಧರ್ಮ ಎಲ್ಲರೂ ಕೂಡ ಬಂದು ಕಾಯ್ತಾ ಇರ್ತಾರೆ. ಡಾಕ್ಟರ್ ಬರ್ತಾರೆ. ಆಗ ಡಾಕ್ಟರ್ ಏನಾಗಿದೆ ಡಾಕ್ಟರ್ ನನ್ನ ಪೂಜೆಗೆ ಪ್ರಜ್ಞೆ ಬಂತ ಅಂದ್ಬಿಟ್ಟು ಕಿಶನ್ ಕೇಳ್ತಾನೆ. ಆಗ doctor it's all right, fine ಆಗಿದ್ದಾರೆ, ಈಗ ಸ್ವಲ್ಪ ನಮಗೆ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ, ಸಾಯಂಕಾಲ ನೈಟ್ ಅನ್ನೋಷ್ಟರಲ್ಲಿ ವಾರ್ಡ್ಗೆ ಶಿಫ್ಟ್ ಮಾಡ್ಬೋದು ಅಂದ್ಬಿಟ್ಟು ಅಂತಾರೆ. ಅಪ್ಪ ಈಗ ನಾನು ಸ್ವಲ್ಪ ಸಮಾಧಾನ ಆಯಿತು ಅಂದ್ಬಿಟ್ಟು ಕಿಶನ್ ಅಂತಿದ್ರೆ, ಆಗ ಕುಸುಮ ಎಲ್ಲರೂ ಸಮಾಧಾನ ಮಾಡ್ಕೊಪ್ಪ, ನೋಡು ಡಾಕ್ಟರೇ ಅಂದರೆ ಏನೂ ಆಗಿಲ್ಲ, ಹುಷಾರಾಗ್ತಾರೆ ಅಂತ, ನೋಡು ನಮ್ಮ ಪೂಜೆಗೆ ಏನೂ ಇಲ್ಲ, ಗಟ್ಟಿಗಿತ್ತಿ ಅವಳು ಅಂದ್ಬಿಟ್ಟು ಅಂತ ಇರ್ತಾರೆ. ಆಗ ತನ್ವಿ ಚಿಕ್ಕಿನ ನೋಡಲೇಬೇಕು ಅಂದ್ಬಿಟ್ಟು ಆಟೋ ಹತ್ಕೊಂಡು ಬರ್ತಾಳೆ. ಇನ್ನು ಅಲ್ಲಿ ಅವ್ರ ಸುಮತಿ ಅಜ್ಜಿ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾಳೆ, ಯಾಕಪ್ಪ ದೇವ್ರೆ ಈ ರೀತಿ ಮಾಡಿದೆ ನೀನು, ನನ್ನ ಮಗಳ ಜೀವನ ಅಂತೂ ಕಣ್ಣಾರೆ ನಾಶ ಮಾಡಿದೆ, ಅವಳಂತೂ ನರಕ ಅನುಭವಿಸ್ತಾರೆ ಸಾಕು, ಚಿಕ್ಕವಳ ಜೀವನನ ಈ ರೀತಿ ನರಕ ಮಾಡ್ತಾ ಇದೆಯಾ, ಹೇಗೋ ಅವಳಾದರೂ ಸಂಸಾರ ಮಾಡಿಕೊಂಡು ಖುಷಿಯಾಗಿರಲಿ, ಯಾಕೆ ಈ ರೀತಿ ಮಾಡ್ತಾ ಇದೆಯಾ, ನಮ್ಮ ಜೀವನನ ಈ ರೀತಿ ನರಕ ಮಾಡ್ತಾ ಇದೆಯಾ ಅಂದ್ಬಿಟ್ಟು ಬೈಕೊಳ್ತಾ ಇರ್ತಾಳೆ. ಫೈನಲಿ ಅಂತೂ ಇಂತೂ ಅಲ್ಲಿ ಸುಮತಿ ಹತ್ರ ಬರ್ತಾಳೆ. ಇನ್ನು ಇಲ್ಲಿ ತನ್ವಿ ಅಜ್ಜಿ ಅಂತಿದ್ರೆ, ಏ ತನ್ವಿ ನೀನೇನೆ ಕಂದ, ನೀನ್ಯಾಕೆ ಬಂದೆ ಕಂದ ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ. ಅದೆಲ್ಲ ಬಿಡು ಚಿಕ್ಕಿ, ಈಗ ಚಿಕ್ಕಿ ಹೇಗಿದ್ದಾಳೆ ಅಜ್ಜಿ ಅಂದ್ಬಿಟ್ಟು ಕೇಳ್ತಾ ಇದ್ದರೆ ಇನ್ನಲ್ಲಿ ಕುಸುಮ ಬಂದು, ಏಯ್ ನೀನ್ಯಾಕೆ ಇಲ್ಲಿ ಬಂದೆ, ನಿನಗೆ ಚಿಕ್ಕಿಗೆ ಏನು ಸಂಬಂಧ, ನೀನು ಸ್ವಲ್ಪ ಬುದ್ಧಿದೆಯಾ ನಿನಗೆ ಅಂತಂದರೆ ಆಗ ಧರ್ಮ, ಏ ಇದು ಹಾಸ್ಪಿಟ್ಲ್ ಕಣೆ, ಈ ರೀತಿ ಎಲ್ಲ ಕೋಪ ಮಾಡ್ಕೊಳ್ಳೋದು ಸರಿ ಹೋಗಲ್ಲ, ಅವಳು ಚಿಕ್ಕಿ ಮೇಲೆ ಪ್ರೀತಿ ಇದ್ದಕ್ಕೆ ತಾನೇ ಅವಳು ಬಂದಿರೋದು, ಸ್ವಲ್ಪ ಸಮಾಧಾನ ಮಾಡ್ಕೊಂಡ್ಬಿಟ್ಟು ಅಂತಾರೆ. ಹೌದು ಚಿಕ್ಕಿ ಹೇಗಿದ್ದಾಳೆ ಈಗ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ರೆ, ಈಗ ತಾನೇ ಡಾಕ್ಟ್ರ್ ಬಂದಿದ್ರು, ಅವಳು ಹುಷಾರಾಗಿದ್ದಾಳೆ ಅಂತಂದ್ಬಿಟ್ಟು ಅಜ್ಜಿ ಅಂತಾರೆ. ಆಗ ಕಿಶನ್ ತುಂಬ ಬೇಜಾರಲ್ಲಿ ಬೇಕಾದರೆ, ಅಲೋ ಕಕ್ಕ ಹೇಗಿದೆಯಾ ಚಿಕ್ಕಪ್ಪ, ಚಿಕ್ಕಪ್ಪ ಚಿಕ್ಕಿ ಏನಾಗಿದೆ ಚಿಕ್ಕಪ್ಪ ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ. ಆಗ ಏನೂ ಆಗಿಲ್ಲ, ಪೂಜಾ ತುಂಬ ಚೆನ್ನಾಗಿದ್ದಾಳೆ, ಆದಷ್ಟು ಬೇಗ ಹುಷಾರಾಗ್ತಾರೆ ಅಂದ್ಬಿಟ್ಟು ಡಾಕ್ಟರ್ ಹೇಳಿದಾರೆ ಅಂತ ಹೇಳ್ತಾ ಇರ್ತಾನೆ ಕಿಶನ್. ಹೌದಾ, ಆದರೆ ನೀವೊಂದೇ ಇದ್ದೀರಾ, ಅಮ್ಮ ಎಲ್ಲಿ, ಅಮ್ಮ ಬಂದಿಲ್ವಾ ಅಂತ ಕೇಳ್ತಿರ್ತಾರೆ. ಅಯ್ಯೋ ಅಮ್ಮ ಯಾಕೆ, ಅಮ್ಮ ರಾತ್ರಿ ಎಲ್ಲ ಇಲ್ಲೇ ಇದ್ಲು, ಅವರು ಹೋಗಲ್ಲ ಅಂದರೆ ಹೋಗಲ್ಲ ಅಂದರು, ತುಂಬಾ ಹಠ ಮಾಡಿದ್ರು, ನಾನೇ ಇದ್ದೀನಲ್ವ ನೀವೆಲ್ಲ ಯಾಕೆ ಅಂತ ನಾನೇ ಕಳಿಸ್ದೆ, ಆದರೂ ಕೂಡ ಬೇಡ ಬೇಡ ಅಂದರು, ನೋಡು ಇವರೆಲ್ಲ ಬಂದಿದ್ದಾರೆ ಅಂದ್ಬಿಟ್ಟು ಅಂತಾರೆ. ಓ ಹೌದಾ, ಅಮ್ಮ ಬಂದಿಲ್ಲ ಹಾಗಾದರೆ ಅಂತಿದ್ರೆ, ಹೌದು ನಿನಗೆ ಗೊತ್ತು ತಾನೆ ನಿಮ್ಮ ಚಿಕ್ಕಿ ಮೇಲೆ ನಿಮ್ಮಮ್ಮಂಗೆ ಎಷ್ಟು ಪ್ರೀತಿ ಅಂದ್ಬಿಟ್ಟು ನಾನೇ ಒತ್ತಾಯ ಮಾಡಿ ಆಫೀಸ್ ಕಳಿಸಿದ್ದೀನಿ ಅಂದ್ಬಿಟ್ಟು ಕಿಶನ್ ಅಂತಾರೆ. ಆಗ ಅಯ್ಯ ಅಮ್ಮ ಬಂದಿದ್ದಾಳೆ ಚಿಕ್ಕಿ ನೋಡೋಕ್ಕೆ, ಆದರೆ ಶ್ರೇಷ್ಠ ಆಂಟಿ ಯಾಕೆ ಚಿಕ್ಕಿ ನೋಡೋಕೆ ಬಂದೇ ಇಲ್ಲ, ಆಫೀಸಿಗೆ ಹೋಗಿದ್ದಾಳೆ ಅಂತಂದರು, ಯಾಕೆ ಈ ರೀತಿ ನನ್ನಿಂದ ಸುತ್ತ ಸುಳ್ಳು ಹೇಳ್ತಾ ಇದ್ದಾರೆ ಅಂದ್ಬಿಟ್ಟು ಅಂತ ಇರ್ತಾಳೆ. ಇಲ್ಲಿ ತನ್ವಿ ಡೌಟ್ ಬರ್ತಾ ಇರ್ತಾರೆ ಶ್ರೇಷ್ಠ ಮೇಲೆ. ಇನ್ನು ಕೆಲಸ ಮಾಡ್ತಾ ಇರ್ತಾಳೆ ಭಾಗ್ಯ. ಆಗ ಶ್ರೇಷ್ಠ ಬಂದ್ಬಿಟ್ಟು ಯಾಕೆ ಏನಾಯಿತು ಭಾಗ್ಯ ಅಂದ್ಬಿಟ್ಟು ಕೇಳ್ತಾರೆ. ಏನಿಲ್ಲ, ಜಸ್ಟ್ ತಲೆನೋವು ಅಷ್ಟೇ ಅಂದ್ಬಿಟ್ಟು ವರ್ಕ್ ಪ್ರೆಷರ್ ಜಾಸ್ತಿ ಆಯ್ತು ಅಂತ ಹೇಳ್ತಾರೆ. ಓಹೋ ಗೊತ್ತು ಕಣೆ ಭಾಗ್ಯ ನಿನ್ಗೇನು ಪ್ರಾಬ್ಲಮ್ಮು ಅಂದ್ಬಿಟ್ಟು ಅಂತ ಮನಸ್ಸನ್ನ ಅಂದ್ಕೊಂಡು, ಯಾಕೆ ನಿನ್ನೆ ಮತ್ತೆ ಆದೀಶ್ವರ್ ಸರ್ ಮಧ್ಯೆ ಏನಾದರೂ ಪ್ರಾಬ್ಲಮ್ಮಾ ಅಂತ ಕೇಳ್ತಿದ್ರೆ, ಅಯ್ಯೋ ಆ ರೀತಿ ಏನಿಲ್ಲ, ನಮಗೇನಾಗಿದೆ ಅಂದ್ಬಿಟ್ಟು ಕೇಳ್ತಾರೆ. ನನಗೆಲ್ಲ ಗೊತ್ತು, ನೀನು ಶೇಖನ್ ಕೊಡೋಕ್ಕೋದ್ರೆ ಶೇಖನ್ ಕೊಡಲಿಲ್ಲ, ಮಾತಾಡ್ಸೋಕ್ಕೋದ್ರೆ ಸರಿಗೆ ಮಾತಾಡ್ಸಿಲ್ಲ, ನಿಮ್ಮಿಬ್ಬರ ಮಧ್ಯೆ ಏನೋ ಜಗಳ ಆಗಿರಬೇಕು ಅಲ್ವಾ ಭಾಗ್ಯ ಅಂತ ಕೇಳ್ತಾಳೆ. ಅಯ್ಯೋ ಆ ರೀತಿ ಏನಿಲ್ಲ, ನಾವ್ಯಾಕೆ ತಾನೇ ಜಗಳಾಡೋಕೆ ಹೋಗಲಿ, ಅವರು ಆರಾಮಾಗೇ ಇದ್ದಾರೆ, ಮೇ ಬಿ ಪ್ರಾಜೆಕ್ಟ್ ಬಗ್ಗೆ ಗಮನ ಹರಿಸ್ತಿರ್ಬೇಕು ಅಷ್ಟೇ ಅಂದ್ಬಿಟ್ಟು ಅಂತಾರೆ. ಆಗ ಅಲ್ಲಿಂದ ತನ್ವಿ ಫೋನ್ ಮಾಡ್ತಾಳೆ. ಹಲೋ ಹೇಳು ತನ್ವಿ ಅಂತಿದ್ರೆ, ಹಲೋ ಹೇಳಿ ಆಂಟಿ ಎಲ್ಲಿದ್ದೀರಾ ನೀವು ಅಂದ್ಬಿಟ್ಟು ಕೇಳ್ತಾರೆ. ಆಫೀಸಲ್ಲಿದ್ದೀನಿ, ನೀನೆಲ್ಲಿದ್ದೀಯಾ? ಓ ಮನೇಲಿದೆಯಾ, ಸರಿ ಸರಿ ಟೆನ್ಷನ್ ತಗೋಬೇಡ, ನಾನು ನೀನು ಚಿಕ್ಕಿನ ನೋಡೋಕ್ಕೆ ಸಾಯಂಕಾಲ ಹೋಗ್ತೀನಿ ಅಂದ್ಬಿಟ್ಟು ಅಂತಾರೆ. ಹಾಗಲ್ಲ ಅದು ನಾನು ಏನು ಹೇಳ್ತೀನಿ ಅಂತ ಅಂದ್ಬಿಟ್ಟು ಹೇಳಕ್ಕೆ ಬರ್ತಾಳೆ ತನ್ವಿ. ನೀನು ಏನು ಹೇಳ್ಬೇಡ, ಗೊತ್ತು ನೀನೇನು ಅಂತ ನನಗೆ, ನೀನನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದೀಯಲ್ವಾ, ಟೆನ್ಷನ್ ತಗೋಬೇಡ ತನ್ವಿ, ನೀನು ಪೂಜೆ ಚಿಕ್ಕಿಗೆ ಏನೂ ಆಗಿರಲ್ಲ, ಆಫೀಸಿಂದ ಬೇಗ ಬರ್ತೀನಿ ಆಯಿತಾ, ಸಾಯಂಕಾಲ ನಾವಿಬ್ಬರು ಸೇರಿ ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಆಯಿತಾ ಅಂದ್ಬಿಟ್ಟು ಅಂತ ಇರ್ತಾಳೆ. ಶ್ರೇಷ್ಠ ತನಗೆ ತಾನೇ ವಟ ವಟ ಅಂತ ಮಾತಾಡ್ತಿದ್ರೆ ಇಲ್ಲಿ ತನಗೆ ಮಾತಾಡೋಕ್ಕೆ ಚಾನ್ಸೇ ಕೊಡಲ್ಲ. ಇದರಿಂದಾಗಿ ಭಾಗ್ಯಗೆ ಬೇಜಾರಾಗ್ತಾ ಇರುತ್ತೆ. ಏನು ಕಂದ ನೀನು ಚಿಕ್ಕಿ ಮೇಲೆ ಇಷ್ಟು ಪ್ರೀತಿನ ನಿನಗೆ, ಚಿಕ್ಕಿ ನೋಡೋಕೆ ಹೋದೆ ನೀನು ಅಂದ್ಬಿಟ್ಟು ಖುಷಿ ಪಡ್ತಾ ಇರ್ತಾಳೆ. ಆಗ ಸರಿ ಹಾಗಾದರೆ ನಾನು ಈವ್ನಿಂಗ್ ಬರ್ತೀನಿ ಆಯಿತಾ, ಈವ್ನಿಂಗ್ ಫೋನ್ ಮಾಡ್ತೀನಿ ಅಂದ್ಬಿಟ್ಟು ಶ್ರೇಷ್ಠ ಅಂತಿದ್ರೆ ಆಯಿತು ಅಂದ್ಬಿಟ್ಟು ತನ್ವಿ ಕೋಪದಲ್ಲಿ ಫೋನ್ ಕಟ್ ಮಾಡ್ತಾಳೆ. ಇನ್ನು ಇಲ್ಲಿ ಫೋನ್ ಕಟ್ ಆದರೂ ಕೂಡ I love you I love you miss you ಅಂದ್ಬಿಟ್ಟು ಅಂತ ಇರ್ತಾಳೆ. ಇಲ್ಲಿ ಶ್ರೇಷ್ಠ ಬೇಕು ಅಂತ ಭಾಗ್ಯ ಉರ್ಕೊಳ್ಳಿ ಅಂದ್ಬಿಟ್ಟು ಇಲ್ಲಿಂದ ಹೊರ್ಟೋಗ್ತಾಳೆ ಶ್ರೇಷ್ಠ. ನಿನಗೆ ಸರಿಯಾಗಿ ಹೊಟ್ಟೆ ಉರಿದಿದೆ ಅಂತ ಗೊತ್ತು, ನಿನ್ನ ಮತ್ತು ತನ್ವಿನ ದೂರ ಮಾಡೋದೇ ನನ್ನ ಗುರಿ ಅಂದ್ಬಿಟ್ಟು ಅಂದ್ಕೊತ ಹೋಗ್ತಾ ಇರ್ತಾಳೆ ಶ್ರೇಷ್ಠ ಹೊರಗಡೆ. ಇನ್ನು ಪೂಜಾ ಮತ್ತು ಇನ್ನು ಕೆಲವೊಬ್ಬರು ವರ್ಕ್ ಮಾಡ್ತಾ ಮಾತಾಡ್ತಾ ಇದ್ದರೆ, ಏನು ನಿಮಗೊಂದು ಸ್ಪೆಷಲ್ ನ್ಯೂಸ್ ತೋರಿಸಿದ್ದೀರಿ ಅಂದ್ಬಿಟ್ಟು ಇಲ್ಲಿ ಭಾಗ್ಯ ಮತ್ತು ಆದಿ ಇಬ್ಬರು ಕ್ಲೋಸ್ ಆಗಿರೋ ಫೋಟೋನ ತೋರಿಸ್ತಾಳೆ. ಏನು ಹೀಗೆಲ್ಲ ಆಗಿದೆ ಇದು ಅಂದ್ಬಿಟ್ಟು ಫುಲ್ ಶಾಕಲ್ಲಿ ನೋಡ್ತಾ ಇರ್ತಾರೆ. ಆಗ ತಮಾಷೆ ಎಲ್ಲ ಮಾಡ್ತಾ ಇರ್ಬೇಕಾದ್ರೆ ಭಾಗ್ಯ ಅಲ್ಲಿ ಎಂಟ್ರಿ ಕೊಡ್ತಾಳೆ. ಭಾಗ್ಯ ಬಂದಿದ ತಕ್ಷಣವೇ ಎಲ್ಲರೂ ಏನದು ಯಾಕೆ ಅಷ್ಟೆಲ್ಲ ಆಗ್ತಾ ಇದ್ರ, ನನಗೂ ತೋರಿಸಿದ್ರೆ ನಾನು ಸ್ವಲ್ಪ ನಗ್ಬೋದಾಗಿದ್ದಪ್ಪ ಅಂದ್ಬಿಟ್ಟು ಕೇಳ್ತಾ ಇರ್ತಾಳೆ ಭಾಗ್ಯ. ಅದು ಅದು ಏನೂ ಇಲ್ಲ ಏನೂ ಇಲ್ಲ ಅಂದ್ಬಿಟ್ಟು ಅಂತ ಇದ್ದರೆ, ಇಲ್ಲ ಏನೋ ಇದೆ, ಯಾಕೆ ನನ್ನಿಂದ ಮುಚ್ಚಿಡ್ತಾ ಇದ್ರೆ ನೀವು ಅಂದ್ಬಿಟ್ಟು ಅಂತ ಇರ್ತಾರೆ. ಆಗ ಅಲ್ಲಿಗೆ ಆದೀಶ್ವರ್ ಕೂಡ ಬರ್ತಾ ಇರ್ತಾರೆ. ಭಾಗ್ಯಕ್ಕೆ ಕೋಪ ಬರುತ್ತೆ, ಏನದು ನನಗೆ ಗೊತ್ತಿಲ್ಲದೆ ಏನು ನೀವು ಮಾತಾಡ್ತಿರೋದು ಅಂದ್ಬಿಟ್ಟು ಫೋಟೋ ತೊಗೊಂಡು ನೋಡ್ತಾಳೆ. ಆ ಫೋಟೋ ನೋಡಿದ್ದೆ ಭಾಗ್ಯಗೆ ತುಂಬ ಕೋಪ ಬರುತ್ತೆ. ಏನಿದು, ಇದೆಲ್ಲ ಯಾರು ಮಾಡಿದ್ದು ಅಂತ ಕೇಳ್ತಿದ್ರೆ, ಯಾರು ಮಾಡಲಿ ಬಿಡಲಿ, ಇದು ಇದರಲ್ಲಿ ನೀವೇ ತಾನೇ ಇರೋದು ಅಂದ್ಬಿಟ್ಟು ಅಂತಾರೆ. ಆಗ ಆದೀಶ್ವರ್ ಕೂಡ ಕೋಪ ಬರುತ್ತೆ. ಇಲ್ಲಿ ಭಾಗ್ಯ ಫುಲ್ ಶ್ರೇಷ್ಠಗೆ ಗರಂ ಆಗ್ತಾಳೆ. ಇದೆಲ್ಲ ಮಾಡುವಂತ ಯಾರು ಹೇಳಿದ್ದು, ನನಗೆ ಹುಷಾರಿಲ್ದಾಗ ಇದೆಲ್ಲ ಆಗಿದ್ದು, ಇದನ್ನ ನೀವು ಬೇರೆ ರೀತಿನ ಅರ್ಥ ಮಾಡ್ಕೊಳ್ತಿದ್ದೀರಾ, ಓಹೋ ಅದಕ್ಕೆ ಆ ಪಾಪ ಆದೀಶ್ವರ್ ನನ್ನಿಂದ ದೂರ ಆಗ್ತಿದ್ದಾರೆ ಈ ರೀತಿ ನೀವು ಕೆಟ್ಟದಾಗಿ ಮಾತಾಡೋಕ್ಕೆ. ಇದೇ ಫಸ್ಟ್ ಆ್ಯಂಡ್ ಲಾಸ್ಟು, ನಮ್ಮಿಬ್ಬರ ಬಗ್ಗೆ ಯಾರಾದರೂ ಕೆಟ್ಟದಾಗಿ ಮಾತಾಡಿದ್ರೆ ನಾನಂತೂ ಸುಮ್ಮನೆ ಇರೋಲ್ಲ. ಶ್ರೇಷ್ಠ ಕೀಪ್ your minding, ನಿನಗೆ ಇದು ಫೈನಲ್ ವಾರ್ನಿಂಗು, ಎಕ್ಸ್ಟ್ರಾ ಮಾಡಿ ಅಂದ್ಕೋ ಕೆಲಸದಿಂದ ತೆಗೆದಾಕ್ತೀನಿ ಅಂದ್ಬಿಟ್ಟು ಭಾಗ್ಯ ವಾರ್ನ್ ಕೊಡ್ತಾಳೆ. ಶ್ರೇಷ್ಠಗೆ ಎಲ್ಲರಿಂದ ಅವಮಾನ ಆಗುತ್ತೆ. ಇನ್ನು ಪೂಜೆ ಎಲ್ಲರೂ ಕೂಡ ಅಯ್ಯೋ ಇದಕ್ಕೂ ನನಗೆ ಏನೂ ಸಂಬಂಧ ಇಲ್ಲ ಅಂದ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಶ್ರೇಷ್ಠ ಬಣ್ಣ ಏನು ಅಂತ ತನ್ವಿಗೆ ಗೊತ್ತಾಗುತ್ತೆ. ಅಮ್ಮನಿಂದ ನಾನು ದೂರ ಮಾಡೋಕ್ಕೆ ಈ ರೀತಿ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಇವರು ಅಂತ ಅಂದ್ಕೊಳ್ತಾಳೆ ತನ್ವಿ. ಅಜ್ಜಿ ನಿನ್ನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ನಿಮ್ಮ ಅಜ್ಜಿ ಮತ್ತು ಅಮ್ಮ. ಇನ್ನು ಪಾಪ ಗುಂಡನ ಮುಖ ನೋಡೋಕ್ಕಾಗ್ತಿಲ್ಲ, ಬೇಗ ಬಾರೆ, ಅವಳು ಸರಿಗಿಲ್ಲ, ಅವಳು ಊಟ ತಿಂಡಿ ನಿನಗೇನು ಸರಿ ಮಾಡಿಸಲ್ಲ ಅನಿಸುತ್ತೆ, ನೋಡು ಎಷ್ಟು ಸೊರಗೋಗಿದೆಯಾ, ನಿನ್ನ ಭಾಗ್ಯ ತುಂಬ ಮಿಸ್ ಮಾಡ್ಕೊಳ್ತಾಳೆ, ಬಾ ಕಂದ, ಈ ವಯಸ್ಸಿಗೆ ಈ ಕೋಪ ತಾಪ ಎಲ್ಲ ಒಳ್ಳೇದಲ್ಲ, ಈಗಾದರೂ ಬಾ, ನಿನ್ನ ಯಾರೂ ಬೈಯಲ್ಲ ಅಂದ್ಬಿಟ್ಟು ಅಜ್ಜಿ ಅಂತಾರೆ. ಸರಿ ಆಯಿತು ಅಜ್ಜಿ, ನಾನು ಬರ್ತೀನಿ ಅಂದ್ಬಿಟ್ಟು ತನ್ವಿ ಒಪ್ಕೊಳ್ತಾಳೆ. ಇನ್ನು ಶ್ರೇಷ್ಠ ತನ್ವಿ ಕಾಯ್ತಾ ಇರ್ಬೇಕಾದ್ರೆ ತನ್ವಿ ಮನೆಗೆ ಬರ್ತಾಳೆ. ಶ್ರೇಷ್ಠ ಸರಿ ಹೋಗೋಣ ಮನೆ ಚಿಕ್ಕಿನ ನೋಡೋಕ್ಕೆ ಅಂತಿದ್ರೆ, ಏನು ಚಿಕ್ಕಿ ನೋಡೋಕೆ ಏನೂ ಬೇಕಿಲ್ಲ, ನಾನು ಆಲ್ರೆಡಿ ಚಿಕ್ಕಿ ನೋಡಿ ಬಂದೆ ಅಂದ್ಬಿಟ್ಟು ತನ್ವಿ ಅಂತಾಳೆ. ಏನು ನೋಡಿ ಬಂದ, ಹೇಗಿದ್ದಾಳೆ ಪೂಜಾ ಅಂತ ಕೇಳ್ತಿದ್ರೆ, ಪೂಜಾ ಚೆನ್ನಾಗಿದ್ದಾಳೆ ಪೂಜಾ ಚಿಕ್ಕಿ, ಆದರೆ ನೀನಾಕೆ ಸುಳ್ಳು ಹೇಳ್ದೆ ಅಮ್ಮ ಹಾಸ್ಪಿಟ್ಲಿಗೆ ಬಂದಿಲ್ಲ ಅನ್ನತ್ತೆ, ಅಮ್ಮ ಹಾಸ್ಪಿಟ್ಲಿಗೆ ಬಂದಿದ್ದಾಳೆ, ಅಮ್ಮ ಹಾಸ್ಪಿಟ್ಲೇ ಇದ್ದಾಳೆ, ಆದರೆ ಚಿಕ್ಕಪ್ಪನೇ ಬೇಡ ಅಂದ್ಬಿಟ್ಟು ಕಿಶನ್ ಚಿಕ್ಕಪ್ಪ ಅವ್ರನ್ನ ಆಫೀಸ್ಗೆ ಕಳಿಸಿರೋದು, ಆದರೆ ನೀನು ನನ್ನಿಂದ ತಪ್ಪಾಗಿ ಹೇಳಿದೀಯಾ ಅಂತಂದ್ಬಿಟ್ಟು, ಅಪ್ಪ ಇವಳು ದೊಡ್ಡ ಮೋಸಗತಿಯಪ್ಪ, ನಮ್ಮ ಮತ್ತು ನಿನ್ನ ದೂರ ಮಾಡೋಕ್ಕೆ ಈ ರೀತಿ ಮಾಡ್ತಾ ಇರೋದು, ನನ್ನ ಅಮ್ಮನ ದೂರ ಮಾಡ್ತಿದ್ದಾಳೆ ಇವಳು, ಸರಿಗಿಲ್ಲ ಅಂದ್ಬಿಟ್ಟು ತನ್ವಿ ಅಂತಾಳೆ. ಆಗ ಶ್ರೇಷ್ಠ ಏನು ಹೇಳ್ತಿದ್ದೆ ನೀನು ಅಂದ್ಬಿಟ್ಟು ಅಂತಿದ್ರೆ, ಹೌದು ಅಪ್ಪ ನಾನು ಹೇಳ್ತಿರೋ ಸರಿಯಾಗಿದೆ ಅಂದ್ಬಿಟ್ಟು ಅಂತಾರೆ. ಆಗ ತಾಂಡವ್, ಏಯ್ ಶ್ರೇಷ್ಠ ಮಾಡೋಕ್ಕೆ ಬೇರೆ ಬುದ್ಧಿಲ್ಲ ನಿನಗೆ, ಹೋಗಿ ಚಿಕ್ಕ ಮಕ್ಕಳ ಹತ್ರ ಈ ರೀತಿ ಚಾಡಿ ಹೇಳ್ತಾ ಇದ್ವಿ, ಇದು ನಿನಗೆ ಸರಿ ಅನಿಸ್ತಿದ್ಯಾ ಅಂದ್ಬಿಟ್ಟು ಕೋಪ ಮಾಡ್ಕೊಳ್ತಾನೆ. ಅಂತಿಂತೂ ತಾಂಡವ್ ಉಗ್ರ ರೂಪ ನೋಡಿ ಶ್ರೇಷ್ಠ ಫುಲ್ ಶಾಕ್ ಆಗ್ತಾಳೆ. ತನ್ವಿ ತಾಂಡವ್ ಮುಂದೆ ಶ್ರೇಷ್ಠ ಬಣ್ಣ ಬಯಲು ಮಾಡೇ ಬಿಟ್ಟ.
ಅಂತೂ ಇಂತೂ ಮತ್ತೆ ಭಾಗ್ಯ ಪರ ಹೊರಡ್ತಾರ ತಾಂಡವ್ ಮತ್ತು ತನ್ವಿ. ತನ್ವಿ ಈಗಾದರೂ ಬುದ್ಧಿ ಬಂದು ತನ್ನ ಮನೆಗೆ ಹೊರಡ್ತಾಳ. ಶ್ರೇಷ್ಠ ಮಾಡಿರೋ ಪ್ಲಾನ್ ಎಲ್ಲ ಉಲ್ಟಾ ಪಲ್ಟಾ ಆಗುತ್ತಾ? ಇದರಲ್ಲಿ ಮತ್ತೆ ಭಾಗ್ಯ ಗೆಲ್ತಾಳ, ಮತ್ತು ಇಲ್ಲಿ ಶ್ರೇಷ್ಠಗೆ ಸೋಲಾಗುತ್ತಾ? ಪೂಜಾ ಆದಷ್ಟು ಬೇಗ ಹುಷಾರಾಗಿ ಇನ್ನು ಆದೀಶ್ವರ್ ಮತ್ತು ಭಾಗ್ಯ ನಡುವಿನ ಸಂಬಂಧ ಮತ್ತೆ ಇನ್ನಷ್ಟು ಗಟ್ಟಿಯಾಗುತ್ತಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.